ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಮತ್ತು ಯೂಟ್ಯೂಬ್ನ ಬೆನಿಫಿಟ್ಸ್ ಏನು, ಡಿಸ್ಅಡ್ವಾಂಟೇಜಸ್ಗಳೇನು ಮತ್ತು ಕೊನೆಯದಾಗಿ ಇನ್ನೊಂದು ಮುಖ್ಯವಾದ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾನು ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ನಾನು YouTube ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ನನಗೆ ಒಂದು ಇಂಟ್ರೆಸ್ಟ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದು. ಏನಪ್ಪ ಅಂದರೆ ನನಗೂ ನಾನು ಎಷ್ಟೋ ಜನ ಯೂಟ್ಯೂಬರ್ಸ್ನ ನೋಡ್ತಿದ್ದೆ. ಸೊ ಅವರಿಂದ ನನಗೂ ಮೋಟಿವೇಶನ್ ಸಿಗ್ತಿತ್ತು, ನಾನು ಯೂಟ್ಯೂಬ್ ಎಂತಕ್ಕೆ ಮಾಡಬಾರ್ದು, ನಾನು ಯೂಟ್ಯೂಬಿಂದ ಎಂತಕ್ಕೆ ಇನ್ಕಮ್ ಗಳಿಸಬಾರ್ದು, ನನ್ನಲ್ಲೂ ಏನೋ ಒಂದು ಟ್ಯಾಲೆಂಟ್ ಇದೆ, ನಾನು ಅದನ್ನು ಎಂತಕ್ಕೆ ಯೂಸ್ ಮಾಡ್ಕೋಬಾರ್ದು ಅನ್ನೋದೊಂದು ನನಗೂ ಒಂದು ಇಂಟ್ರೆಸ್ಟ್ ಬಂತು. ಸೊ YouTube start ಮಾಡೋದಕ್ಕೆ ನನ್ನ ಇಂಟ್ರೆಸ್ಟ್ ಇದ್ದಿದ್ದು ಕೂಡ ಒಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸನಾದ್ರೂ ಇಂಟ್ರೆಸ್ಟ್ ಇಲ್ದಲೆ ನಾವು ಬೇರೆ ಮಾಡ್ತಿದ್ದಾರೆ ಅಥವಾ ನಮ್ಗೇನೋ ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು ಅಂತ ಹೋದ್ರೆ ಅದಾಗಲ್ಲ. ಇಂಟ್ರೆಸ್ಟ್ ಇರೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಆ ಇಂಟ್ರೆಸ್ಟ್ ನನ್ನಿತ್ತು, ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನನಗೆ ಇಂಡಿಪೆಂಡೆಂಟ್ ಆಗಿ ಏನೋ ಒಂದು ಕೆಲಸ ಮಾಡಬೇಕು, ಒಂದು ಇಂಡಿಪೆಂಡೆಂಟ್ ಆಗಿ ನಾನು ವರ್ಕ್ ಮಾಡಬೇಕು ಅನ್ನೋದು ನನಗೊಂದು ಆಸೆ ಇತ್ತು. ಈಗ ನಾವು ಬೇರೆ ಕಡೆ ಎಲ್ಲಾದ್ರೂ ಜಾಬ್ ಮಾಡ್ತಿದೀವಿ ಅಂದ್ರೆ ಅಲ್ಲಿ ಸ್ವಲ್ಪ ಸ್ಟ್ರೆಸ್ ಇರುತ್ತೆ, ಟ್ರಾವೆಲ್ ಮಾಡಬೇಕು, ಇದೆಲ್ಲ ಒಂದ್ ಸ್ವಲ್ಪ ಇರುತ್ತಲ್ವಾ. ಸೊ ಇಂಡಿಪೆಂಡೆಂಟ್ ಆಗಿ ನಾವೇನೋ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ನಮ್ಗೆ ಇಂಟ್ರೆಸ್ಟ್ ಇರುತ್ತೆ, ಮತ್ತೆ ನಂಗೆ ಮನೇಲೆ ಕುತ್ಕೊಂಡು ಮಾಡೋ ಅಂತ ಕೆಲಸ ಬೇಕಿತ್ತು. ಅದಕ್ಕೋಸ್ಕರ ನನ್ಗೆ YouTube start ಮಾಡೋದಕ್ಕೆ ನನಗೆ ಇಂಡಿಪೆಂಡೆನ್ಸಿ ಬೇಕು ಅಂತಾನೂ ಕೂಡ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಮತ್ತೆ ಇನ್ನೊಂದೇನಪ್ಪ ಅಂತ ಅಂದ್ರೆ ನನಗೆ ಫ್ಯಾಮಿಲಿ ಸಪೋರ್ಟ್ ಸಿಕ್ತು. ಸೊ ನಮ್ಮ ಪೇರೆಂಟ್ಸ್ ಕಡೆಯಿಂದ ಮತ್ತೆ ನನ್ನ ಹಸ್ಬೆಂಡ್ ಕಡೆಯಿಂದ ಇಬ್ರು ಕಡೆಯಿಂದನೂ ಕೂಡ ನನಗೆ ಸಪೋರ್ಟ್ ಸಿಕ್ತು. ಸೊ ಅದು ನನಗೆ YouTube start ಮಾಡೋದಕ್ಕೆ ಹೆಲ್ಪ್ ಆಯಿತು. ಅದಾದಮೇಲೆ ನನಗೆ ಪ್ರೆಗ್ನೆನ್ಸಿ, ನಾನು YouTube start ಮಾಡಬೇಕು ಅಂತ ಅನ್ಕೊಂಡಾಗಲೇ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ನಾನು ನನ್ನ ಜಾಬ್ನ ಕ್ವಿಟ್ ಮಾಡಬೇಕಾಯಿತು. ಯಾಕಂತ ಅಂದರೆ ನಾನು ವರ್ಕ್ ಮಾಡ್ತಿದ್ದು ಕ್ಲಿನಿಕಲ್ಲಿ ಆಗಿದ್ರಿಂದ, ಸೊ ಕ್ಲಿನಿಕ್ನಲ್ಲಿ ನನಗೆ ಎಕ್ಸ್ರೇ ತೆಗಿಯೋದು ಇದ್ದೇ ಇರೋದು, ಎಕ್ಸ್ರೇ ತುಂಬ ತೆಗಿಬೇಕಾಗೋದು. ಸೊ ಎಕ್ಸ್ರೇನ ತೆಗಿಯೋ ಹಾಗಿಲ್ಲ ಪ್ರೆಗ್ನೆನ್ಸಿಲಿ ಅಂತ ಹೇಳಿ ನಾನು ಇನ್ನೂ ಕನ್ಫರ್ಮ್ ಆದ ತಕ್ಷಣ ಅಂದರೆ ಒಂದು 2 ಮಂತ್ಸ್ಗೆ ನಾನು ಜಾಬ್ನ ಕ್ವಿಟ್ ಮಾಡಿದೆ. ಸೊ ಅದಕ್ಕೋಸ್ಕರ ನಾನು ಜಾಬ್ ಕ್ವಿಟ್ ಮಾಡಿ ಮನೇಲಿ ಇದ್ನಲ್ಲ, ಆ ಟೈಮು ನನಗೆ ಪ್ರೀಶಿಯಸ್ ಅನ್ಸುತ್ತೆ. ಯಾಕಂತಂದರೆ ಆ ಟೈಮ್ ನನಗೆ YouTube start ಮಾಡಬೇಕು ಅಂತ ಮುಂಚೆನೇ ಇಂಟ್ರೆಸ್ಟ್ ಇತ್ತು. ಆ ಟೈಮಲ್ಲಿ ನಾನು ಅದನ್ನು ಯೂಸ್ ಮಾಡ್ಕೋಬೇಕು, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸ್ವಲ್ಪ ವೀಡಿಯೋಸ್ನೆಲ್ಲ ನೋಡಿದೆ. ಸೊ ಅವಾಗ ನನಗೆ ಇನ್ನೂ ಜಾಸ್ತಿ YouTube start ಮಾಡಬೇಕು ಅನ್ನೋದೊಂದು ಇನ್ನೂ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು ಆಸೆ. ಸೊ ನನ್ನ ಹಸ್ಬೆಂಡ್ಗೆ ಹೇಳ್ತಾನೆ ಇರುವೆ YouTube start ಮಾಡಬೇಕು ಸ್ಟಾರ್ಟ್ ಮಾಡಬೇಕಂತ ಹೇಳಿ. ನನ್ನ ಹಸ್ಬೆಂಡ್ ಕೂಡ ನನಗೆ ಓಕೆ ಸ್ಟಾರ್ಟ್ ಮಾಡು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿದರು. ಫೋನ್ ತಗೊಟ್ರು, ಮೈಕ್ ತಗೊಟ್ರು, ಮತ್ತು ಫೋನ್ ಸ್ಟ್ಯಾಂಡ್ ತಗೊಟ್ರು. ಬಟ್ ನಾನು ಅವಾಗ ಯೂಟ್ಯೂಬ್ನ ಸ್ಟಾರ್ಟೇ ಮಾಡಲಿಲ್ಲ. ನಂಗೆ ಸ್ವಲ್ಪ ಕಾನ್ಫಿಡೆಂಟ್ ಕಮ್ಮಿ ಇತ್ತು ಆ ಟೈಮ್ನಲ್ಲಿ, ಅದಕ್ಕೋಸ್ಕರ ನಾನು ಯಾವಾಗ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಲಿಲ್ಲ. ಬಟ್ ನನಗೆ ಆ ಪ್ರೆಗ್ನೆನ್ಸಿ ಟೈಮು ನನಗೆ YouTube start ಮಾಡೋದಕ್ಕೆ ಒಂದು ಅಂದರೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಟೈಮ್ ಆಗಿತ್ತು ಅಂತ ನನಗನ್ಸುತ್ತೆ. ಸೊ ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಮೆಂಟಲಿ ಪ್ರಿಪೇರ್ ಆದೆ. ಅದಾದ್ಮೇಲೆ ಏನಪ್ಪಾ ಅಂತ ಅಂದ್ರೆ, ನನ್ನ ಫ್ಯಾಮಿಲಿಗೆ ನನ್ನ ಕಡೆಯಿಂದನೂ ಏನೋ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅನ್ನೋದೊಂದು ನನ್ನ ಅನಿಸಿಕೆ. ಏನಪ್ಪಾ ಅಂತ ಅಂದ್ರೆ, ನಾವು ಮದ್ವೆ ಆದ್ಮೇಲೆ ನಮ್ದೇ ಒಂದು ಪ್ರಪಂಚ ಆಗಿರುತ್ತೆ, ನಮ್ದೇ ಕೆಲವೊಂದಷ್ಟು ಡ್ರೀಮ್ಗಳಿರ್ತವೆ. ಸೊ ಆ ಡ್ರೀಮ್ನೆಲ್ಲ ನಾವು ಅಚೀವ್ ಮಾಡ್ಬೇಕಂತ ಅಂದ್ರೆ ಒಬ್ರ ಕೈಲಿ ಆಗುತ್ತೆ ಆಗಲ್ಲ ಅಂತಲ್ಲ, ಬಟ್ ನಮ್ ಕಡೆಯಿಂದನೂ ಏನೋ ಒಂದು ಕಾಂಟ್ರಿಬ್ಯೂಷನ್ ಇದ್ರೆ ಆ ಡ್ರೀಮ್ಗಳನ್ನ ಇನ್ನೂ ಬೇಗ ಅಚೀವ್ ಮಾಡ್ಬೋದೇನೋ, ಅವ್ರಿಗಿರುವಂತ ಹೊರೆಗಳು ಸ್ವಲ್ಪ ಕಮ್ಮಿ ಆಗ್ಬೋದೇನೋ ಅನ್ನೋದೊಂದು ನನ್ನ ಅನಿಸಿಕೆ. ಸೊ ಎರಡ್ ಕೈ ಸೇರಿದ್ರೆ ಅಲ್ವಾ ಚಪ್ಪಾಳೆ ಆಗೋದು. ಸೊ ಹಂಗೆ ನಮ್ ಡ್ರೀಮ್ಗಳನ್ನ ಇಬ್ರು ಸೇರಿ ಅಚೀವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಅದು ಇನ್ನೂ ಬೇಗ ಆಗ್ಬೋದೇನೋ, ಆ ಡ್ರೀಮ್ಗಳನ್ನ ನಾವು ಬೇಗ ಅಚೀವ್ ಮಾಡ್ಕೋಬೋದೇನೋ ಅನ್ನೋದು ನನ್ನ ಅನಿಸಿಕೆ. ಈ ಕಾಲದಲ್ಲಿ ಒಬ್ಬರೇ ಎಲ್ಲಾನು ಮಾಡ್ಬೇಕಂದ್ರೆ, ಒಬ್ಬರೇ ದುಡ್ದು ಎಲ್ಲ ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಪೂರೈಸ್ಬೇಕು ಅಂತ ಅಂದ್ರೆ ಕಷ್ಟ ಆಗುತ್ತೆ. ಸೊ ನಮ್ ಕಡೆಯಿಂದ ಏನೋ ಒಂದು ಸಪೋರ್ಟ್ ಸಿಕ್ಕಿದಾಗ ಅವ್ರಿಗೆ ಹೆಲ್ಪ್ ಆಗ್ಬೋದು ಅನ್ನೋದು ನನ್ಗೆ ಅವಾಗ ತುಂಬಾ ಅಂದ್ರೆ ಕೊರಿತಿತ್ತು, ನಾನೀಗ ಸ್ಟಾರ್ಟ್ ಮಾಡ್ಬೇಕು ಯೂಟ್ಯೂಬ್ನ ಅಂತ. ಬಟ್ ನನ್ ಕಾನ್ಫಿಡೆಂಟ್ ಕಮ್ಮಿ ಇದ್ದಿದ್ರಿಂದ ನಾನು ಅವಾಗ YouTube start ಮಾಡೋದಕ್ಕೆ ಆಗ್ಲಿಲ್ಲ ಅಷ್ಟೇನೆ. ಅದಾದ್ಮೇಲೆ ನಾನು ಸ್ವಲ್ಪ ಬ್ರೇಕ್ ತಗೊಂಡೆ. ಪ್ರೆಗ್ನೆನ್ಸಿ ಎಲ್ಲ ಆದ್ಮೇಲೆ ನನಗೆ ಡೆಲಿವರಿ ಆಯ್ತು. ಡೆಲಿವರಿ ಆಗಿ ಬ್ರೇಕ್ ತಗೊಂಡು ನಾನು ನನ್ನ ಯೂಟ್ಯೂಬ್ನ ಒಳ್ಳೆ ಫ್ರೆಶ್ ಮೈಂಡಿಂದ ಸ್ಟಾರ್ಟ್ ಮಾಡಿದೆ. ಸೊ ಇದಿಷ್ಟು ನಾನು YouTube start ಮಾಡೋದಕ್ಕೆ ಒಂದಷ್ಟು ರೀಸನ್ಗಳಾಗಿದ್ದು. ಸೊ ನಿಮ್ಗೂ ಕೂಡ ಈ ಥರದ ಏನೋ ಅಷ್ಟು ಕೆಲವೊಂದಷ್ಟು ರೀಸನ್ಸ್ಗಳು ಇರ್ತವೆ ಅಂತ ನನಗೆ ಗೊತ್ತು. ಸೊ ಆದಷ್ಟು ಬೇಗ ಆ ರೀಸನ್ಸ್ಗಳನ್ನೆಲ್ಲ ಮನವರಿಕೆ ಮಾಡಿಕೊಂಡು ನೀವು ಕೂಡ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ಯೂಟ್ಯೂಬ್ನ ಡಿಸ್ಅಡ್ವಾಂಟೇಜಸ್ಗಳನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಯೂಟ್ಯೂಬ್ನ ಡಿಸ್ಅಡ್ವಾಂಟೇಜಸ್ಗಳನ್ನೆಲ್ಲ ನಾನು ನೋಟ್ ಮಾಡ್ಕೊಂಡು ಮಾಡಿಕೊಂಡಿದ್ದೀನಿ. ಯಾಕಂತಂದ್ರೆ ನನಗೆ ಮರ್ತೋಗ್ಬಿಡುತ್ತೆ, ಅದನ್ನ ಗಜಿಬಿಜಿ ಮಾಡ್ಬಿಡ್ತೀನಿ. ಅದಕ್ಕೆ ಬೆನಿಫಿಟ್ಸು ಡಿಸ್ಅಡ್ವಾಂಟೇಜಸ್ನೆಲ್ಲ ನೋಟ್ ಮಾಡಿ ಮಾಡಿಕೊಂಡಿದ್ದೀನಿ. ಸೊ ಮೊದಲು ಡಿಸ್ಅಡ್ವಾಂಟೇಜಸ್ ಏನಪ್ಪಾ ಅಂತ ಅಂದ್ರೆ ಇದೆ ಈ ಡಿಸ್ಅಡ್ವಾಂಟೇಜಸ್ಗಳೇ ನನ್ನ ಡಿಸ್ಅಡ್ವಾಂಟೇಜಸ್ಗಳು ಮಾತ್ರ, ಎಲ್ರಿಗೂ ಹಿಂಗೆ ಇದೇ ಡಿಸ್ಅಡ್ವಾಂಟೇಜಸ್ ಆಗಿರ್ಬೇಕು ಅಂತ ಏನಿಲ್ಲ. ಮೊದಲನೇ ಪಾಯಿಂಟ್ ಅಂತ ಏನಪ್ಪಾ ಅಂತ ಅಂದ್ರೆ, ಲೇಟ್ ನೈಟ್ ವರ್ಗುನು ಎಚ್ಚರ ಇದು ಎಡಿಟಿಂಗ್ ಮಾಡೋದು. <laughs> ಇದು ಎಲ್ಲರೂ ಲೇಟ್ ನೈಟಲ್ಲೇ ಎಡಿಟಿಂಗ್ ಮಾಡ್ಬೇಕಂತ ಇಲ್ಲ, ಎಲ್ರು ಅವಾಗ್ಲೇ ಮಾಡ್ತಾರೆ ಅಂತಾನೂ ಇಲ್ಲ. ನಾನು ಲೇಟ್ ನೈಟಲ್ಲಿ ಎಡಿಟಿಂಗ್ನ ಮಾಡ್ಕೊಂಡು ಕುತ್ಕೋತೀನಿ. ಸೊ ಅದೊಂದು ನನ್ಗೆ ಡಿಸ್ಅಡ್ವಾಂಟೇಜಸ್ ಅಂತ ಅನ್ಸುತ್ತೆ. ಯಾಕಪ್ಪ ಅಂತ ಅಂದ್ರೆ, ನಂಗೆ ಪಾಪು ಇರೋದ್ರಿಂದ ಬೆಳಗ್ಗೆ ಹೊತ್ತಿನಲ್ಲಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗಲ್ಲ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅವನಿಂದನೇ ಆಗ್ಬಿಡುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ, ಮಧ್ಯಾಹ್ನದಿಂದ ಸಂಜೆವರೆಗೂ ನಾನು ಅಮ್ಮನ ಹತ್ರ ಬಿಟ್ಟು ಬರ್ತೀನಿ. ಸೊ ಮಧ್ಯಾಹ್ನದಿಂದ ಸಂಜೆವರೆಗೂ ನಾನು ಮನೆ ಕೆಲ್ಸಗಳನ್ನ ಮಾಡ್ಕೊಂಡು, ವಿಡಿಯೋ ಮಾಡೋದಿದ್ರೆ ವಿಡಿಯೋನ ಮಾಡ್ತೀನಿ, ವಿಡಿಯೋ ಶೂಟ್ ಮಾಡ್ಕೊಂತೀನಿ. ಇನ್ನು ಸಂಜೆ ಪಾಪು, ಮತ್ತೆ ಸಂಜೆಯಿಂದ ರಾತ್ರಿವರೆಗೂ ಪಾಪು ಹಿಂದೆನೆ ರೊಟೀನ್ ಆಗೋಗ್ಬಿಡುತ್ತೆ. ಅಡ್ಗೆ ಮಾಡೋದು ಮತ್ತೆ ಅವ್ನ್ ನೋಡ್ಕೊಳ್ಳೋದೇ ಆಗೋಗ್ಬಿಡುತ್ತೆ. ನಾನು ರಾತ್ರಿ ಅವನ್ನ ಮನಗಿಸಿ ಊಟ ಎಲ್ಲ ಮಾಡಿ ಮನೆ ಕೆಲ್ಸನೆಲ್ಲ ಮುಗಿಸಿ ನಾನು ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಕುತ್ಕೊಂತೀನಿ. ಸೊ ಅವಾಗ ನನಗೆ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ತಮ್ನೇಲ್ ಮಾಡಿ ಇದೆಲ್ಲ ತುಂಬಾ ಟೈಮ್ ತಗೊಳುತ್ತೆ. ಸೊ ರಾತ್ರಿ ಹೊತ್ತು ನಿದ್ದೆ ಕೆಡೋದು ಒಂದು YouTube start ಮಾಡಿದ್ಮೇಲೆ ನನ್ಗೆ ಆದಂತ ಡಿಸ್ಅಡ್ವಾಂಟೇಜಸ್ ಅಂತಾನೆ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಪಾಯಿಂಟು ಇನ್ವೆಸ್ಟ್ಮೆಂಟ್. ಸೊ ನಾನು YouTube start ಮಾಡಬೇಕಾದ್ರೆ ಒಂದಷ್ಟು ಇನ್ವೆಸ್ಟ್ಮೆಂಟ್ನ ಮಾಡಬೇಕಾಯ್ತು. ಏನಪ್ಪ ಅಂತಂದರೆ ಒಂದು ಫೋನ್ ಸ್ಟ್ಯಾಂಡ್ ತೊಗೊಂಡೆ, ಒಂದು ಮೈಕ್ ತೊಗೊಂಡೆ, ಮತ್ತು ಒಂದು ಒಳ್ಳೆ ಕ್ಯಾಮ್ರಾ ಇರುವಂಥ ಫೋನ್ ತೊಗೊಂಡೆ, ಮತ್ತು ರಿಂಗ್ ಲೈಟ್ ತೊಗೊಂಡೆ. ಸೊ ಇದಿಷ್ಟು ನಾನು ಮಾಡಿದಂಥ ಇನ್ವೆಸ್ಟ್ಮೆಂಟು. ಸೊ YouTube start ಮಾಡ್ತಿದ್ದೀನಿ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋದು ಕೂಡ ಒಂದು ಡಿಸ್ಅಡ್ವಾಂಟೇಜಸ್ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಆದ್ರೂ ಹಂಗೆ ಮಾಡೋದಕ್ಕಾಗಲ್ಲ ಅಲ್ವಾ, ನಾವು ಅದಕ್ಕೆ ತಕ್ಕಂಥ ಎಫರ್ಟ್ ಹಾಕ್ಲೇಬೇಕು ಅಲ್ವಾ. ಸೊ ಇದು ಕೂಡ ಎಫರ್ಟಲ್ಲೇ ಬರುತ್ತೆ. ಇದನ್ನೆಲ್ಲ ನಾವು ನಮ್ಮ ಪ್ರಯತ್ನ ಪಟ್ಟರೆ, ನಾವು ಸಕ್ಸಸ್ ಕಂಡ್ರೆ ನಮ್ಮ ಕೆಲಸದಲ್ಲಿ ಇವನ್ನೆಲ್ಲ ಬೇಗ ರಿಕವರಿ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದರೆ, ಯೂಟ್ಯೂಬ್ನಲ್ಲಿ ಫಿಕ್ಸ್ಡ್ ಇನ್ಕಮ್ ಇರಲ್ಲ. ಈಗ ನಾವೆಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ತಿದೀವಿ ಅಂದರೆ ಅಲ್ಲೊಂದು ಫಿಕ್ಸ್ ಸ್ಯಾಲ್ರಿ ಇರುತ್ತೆ. ಬಟ್ ಯೂಟ್ಯೂಬ್ನಲ್ಲಿ ಹಂಗಲ್ಲ, ನಾವು ಹೆಂಗೆ ಎಫರ್ಟ್ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿ ನಮಗೆ ಸ್ಯಾಲ್ರಿ ಬರುತ್ತೆ. ಸೊ ಯೂಟ್ಯೂಬ್ನಲ್ಲಿ ಫಿಕ್ಸ್ ಸ್ಯಾಲ್ರಿ ಇಲ್ಲದೆ ಇರೋದು ಕೂಡ ಒಂದು ಡಿಸ್ಅಡ್ವಾಂಟೇಜಸ್ ಅಂತಲೇ ಹೇಳ್ಬೋದು. ಇನ್ನು ಅದಾದ್ಮೇಲೆ ನಾವು ನಮ್ಮ ಫ್ಯಾಮಿಲಿ ಟೈಮ್ನ ಎಂಜಾಯ್ ಮಾಡೋದಕ್ಕಾಗಲ್ಲ. ಇದು ಕೂಡ ಒಂದು ನಮಗೆ ನೆಗೆಟಿವ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಎಲ್ಲ ಯೂಟ್ಯೂಬರ್ಸ್ಗೂ ಇದಿರಲ್ಲ, ಅವ್ರು ಯಾವ ಥರದ ವೀಡಿಯೋಸ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ಏನೋ ಒಂದು ಬ್ಲಾಗ್ಸ್ ಮಾಡ್ತೀವಿ ಅಥವಾ ಟ್ರಾವೆಲಿಂಗ್ ವೀಡಿಯೋಸ್ ಮಾಡ್ತೀವಿ ಅಂತ ಅಂದರೆ ನಮಗೆ ನಮ್ಮ ಫ್ಯಾಮಿಲಿ ಟೈಮ್ನ ಎಂಜಾಯ್ ಮಾಡೋದಕ್ಕೆ ಟೈಮ್ ಸಿಗಲ್ಲ. ನಾವು ಯಾವಾಗಲೂ ಫೋನ್ ಇಟ್ಕೊಂಡೇ ಶೂಟ್ ಮಾಡ್ಕೊಂಡೇ ಇರಬೇಕಾಗುತ್ತೆ. ಸೊ ಇದು ಒಂದು ಕೂಡ ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಇದಿಷ್ಟು ಯೂಟ್ಯೂಬ್ನ ಡಿಸ್ಅಡ್ವಾಂಟೇಜಸ್ಗಳ ಆಗಿದ್ವು. ಅಂದರೆ ಲೇಟ್ ನೈಟ್ ಗಂಟ ವಿಡಿಯೋ ಎಡಿಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತು ನಮ್ಮ ಫ್ಯಾಮಿಲಿ ಟೈಮ್ ಸಿಗಲ್ಲ, ಫಿಕ್ಸ್ಡ್ ಇನ್ಕಮ್ ಇರಲ್ಲ. ಸೊ ಇದಿಷ್ಟು ಯೂಟ್ಯೂಬ್ನ ಡಿಸ್ಅಡ್ವಾಂಟೇಜಸ್ಗಳಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಯೂಟ್ಯೂಬ್ನ ಬೆನಿಫಿಟ್ಸ್. ಸೊ ಇದರಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ವರ್ಕ್ ಇನ್ our place. ಅಂದ್ರೆ ನಾವು ನಮ್ಮ ಪ್ಲೇಸಲ್ಲಿ, ನಮ್ಮ ಕಂಫರ್ಟ್ ಝೋನಲ್ಲೇ ನಾವು ವರ್ಕ್ ಮಾಡ್ಬೋದು. ಈಗ ನಾವೆಲ್ಲೋ ಒಂದು ಜಾಬ್ ಮಾಡ್ತಿದೀವಿ ಅಂದ್ರೆ ಹೊರಗಡೆ ಹೋಗ್ಲೇಬೇಕು, ನಮ್ಮ ಕಂಫರ್ಟ್ ಝೋನ್ ಬಿಟ್ಟು ಆಚೆ ಹೋಗಿ ನಾವು ವರ್ಕ್ ಮಾಡಬೇಕು. ಬಟ್ YouTube ಮಾಡೋದ್ರಿಂದ ನಮ್ಮ ಕಂಫರ್ಟ್ ಝೋನಲ್ಲಿ ನಾವು ವರ್ಕ್ ಮಾಡ್ಬೋದು. ಇನ್ನು ಎರಡನೇದು ವರ್ಕ್ ಇಂಡಿಪೆಂಡೆನ್ಸ್. ಈಗ ನಾವು ಹೊರಗಡೆ ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮದೇ ಆದಂಥ ಇಂಡಿಪೆಂಡೆನ್ಸ್ ನಮ್ಗಿರಲ್ಲ, ಯಾಕಂದ್ರೆ ನಾವು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತೀವಿ. ಬಟ್ ಯೂಟ್ಯೂಬ್ನಲ್ಲಿ ಹಂಗಲ್ಲ, ನಾವೇ ಬಾಸ್ ಆಗಿರ್ತೀವಿ. ಸೊ ನಮ್ಗೆ ಇಷ್ಟ ಬಂದಾಗ, ಇಷ್ಟ ಬಂದಿದ್ದ ಟೈಮಲ್ಲಿ ಇಂಡಿಪೆಂಡೆಂಟ್ ಆಗಿ ನಾವು ವರ್ಕ್ ಮಾಡ್ಬೋದು. ಇನ್ನು ಮೂರನೇ ಪಾಯಿಂಟ್ ಬಂದು ನಮ್ಗೆ ಇಷ್ಟ ಬಂದಂಥ ಕೆಲಸ ಮಾಡೋದು. ಈಗ ನಾವು ಹೊರಗಡೆ ಹೋದ್ರೆ ನಮ್ಗೆ ಇಷ್ಟ ಬಂದಂಥ ಕೆಲಸಗಳೇ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅವ್ರು ಯಾವ ಕೆಲಸ ಹೇಳ್ತಾರೆ ಆ ಕೆಲಸ ನಾವು ಮಾಡಬೇಕಾಗುತ್ತೆ. ಬಟ್ ನಾವು YouTube start ಮಾಡೋದ್ರಿಂದ ನಮ್ಗೆ ಇಷ್ಟ ಆದಂಥ ಕೆಲಸಗಳನ್ನ ಮಾಡ್ಬೋದು. ನಮ್ಗೆ ಇಷ್ಟ ಆದಂಥ ಕೆಲಸಗಳನ್ನ ಮಾಡಿದ್ರೆ ನಾವು ದುಡ್ಡು ಸಂಪಾದನೆ ಮಾಡ್ಬೋದು. ಈಗ ನಮ್ಗೇನೋ ಒಂದು ಕುಕ್ಕಿಂಗ್ ಇಷ್ಟ ಅಂದರೆ, ಡ್ಯಾನ್ಸಿಂಗ್ ಇಷ್ಟ ಅಂದರೆ, ಸಿಂಗಿಂಗ್ ಇಷ್ಟ ಅಂದರೆ, ಅಥವಾ ನಮ್ಗೇನಾದ್ರೂ ಸ್ಪೀಕಿಂಗ್ ಟ್ಯಾಲೆಂಟ್ ಇದ್ರೆ, ಸೊ ಅದೇ ಟ್ಯಾಲೆಂಟ್ನ ನಾವು ಉಪಯೋಗಿಸ್ಕೊಂಡು ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಮ್ಮ ಕೆಲಸಕ್ಕೆ ತಕ್ಕನಾಗಿ ನಮಗೆ ಸ್ಯಾಲ್ರಿ ಸಿಗುತ್ತೆ. ಸೊ ನಾವು ಯೂಟ್ಯೂಬ್ನಲ್ಲಿ ಎಷ್ಟು ಇಂಟ್ರೆಸ್ಟ್ ಕೊಟ್ಟು, ಎಷ್ಟು ಎಫರ್ಟ್ ಹಾಕಿ, ನಾವು ಎಷ್ಟು ಸ್ಮಾರ್ಟ್ ವರ್ಕ್ ಮಾಡಿ ವೀಡಿಯೋಸ್ಗಳನ್ನ ಹಾಕ್ತಿದ್ದೀವಿ, ಅದಕ್ಕೆ ಡಿಪೆಂಡ್ ಆಗಿ ನಮಗೆ ಸ್ಯಾಲ್ರಿ ಸಿಗುತ್ತೆ. ಈಗ ನಾವು ಹೊರಗಡೆ ಕೆಲಸ ಮಾಡ್ತಿದ್ದೀವಿ ಅಂತ ಅಂದ್ರೆ ನಮ್ ಕೆಲ್ಸಕ್ಕೆ ತಕ್ಕನಾಗಿ ಪ್ರತಿಫಲ ಸಿಗದೇನೂ ಇರ್ಬೋದು, ಅಂದ್ರೆ ಸ್ಯಾಲ್ರಿ ಸಿಗದೇನೂ ಇರ್ಬೋದು, ಕಮ್ಮಿನೂ ಕೊಡ್ತಿರ್ಬೋದು. ಬಟ್ ಯೂಟ್ಯೂಬ್ನಲ್ಲಿ ಹಂಗಲ್ಲ, ಅದು ನಾವು ಎಷ್ಟು ಕೆಲಸ ಮಾಡ್ತೀವಿ, ನಾವು ಎಷ್ಟು ಎಫರ್ಟ್ ಹಾಕ್ತೀವಿ, ಅದಕ್ಕೆ ತಕ್ಕನಾಗಿ ಪ್ರತಿಫಲ ಸಿಗುತ್ತೆ, ಅದಕ್ಕೆ ತಕ್ಕನಾಗಿ ಸ್ಯಾಲ್ರಿ ಸಿಗುತ್ತೆ.
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಯೂಟ್ಯೂಬ್ನಲ್ಲಿ ಕೆಲಸ ಹೋಗೋ ಭಯ ಇರಲ್ಲ. ಈಗ ಏನಾದ್ರು ಹೊರಗಡೆ ಕೆಲಸ ಮಾಡ್ತಿದ್ರೆ ಅಲ್ಲಿ ಏನಾದ್ರು ಯಾವಾಗ ಬೇಕಾದ್ರೂ ತೆಗ್ದಾಕ್ಬೋದು ಅನ್ನೋದು ಭಯ ಇರುತ್ತೆ. ಬಟ್ ಯೂಟ್ಯೂಬ್ನಲ್ಲಿ ಹಾಗಲ್ಲ, ಅಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ನ ಸರಿಯಾಗಿ ಫಾಲೋ ಮಾಡ್ತಿದ್ರೆ ನಮಗೆ ಕೆಲಸ ಹೋಗುವಂಥ ಭಯ ಇರಲ್ಲ, ನಾವು ಆರಾಮಾಗಿ ನಮ್ಮ ಯೂಟ್ಯೂಬ್ನ ಕಂಟಿನ್ಯೂ ಮಾಡ್ಬೋದು. ಸೊ ಇದಿಷ್ಟು ಯೂಟ್ಯೂಬ್ನ ಬೆನಿಫಿಟ್ಸ್ಗಳಾಗಿದ್ವು. ಸೊ ಕೊನೆಯದಾಗಿ ನಾನು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ಈ ಮಂತ್ ಎಂಡಿಂಗ್ ಅಷ್ಟರೊಳಗಡೆ ಒಂದು ವೆಬಿನಾರ್ನ ಕಂಡಕ್ಟ್ ಮಾಡಬೇಕು ಅಂತ ಇದ್ದೀನಿ. ಅಂದರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋರು ಯಾರಾದರೂ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿ ಈ ವೆಬಿನಾರ್ನ ಕಂಡಕ್ಟ್ ಮಾಡಬೇಕು ಅಂತ ಇದ್ದೀನಿ. ಏನಪ್ಪ ಅಂದರೆ, ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಇದ್ದರು, ಅವರು ನನ್ನ ಕೇಳ್ತಾನೆ ಇರೋರು, ಅಂದರೆ ನೀವು ಹೆಂಗೆ ಇಷ್ಟು ಬೇಗ ಗ್ರೋತ್ ಆಯ್ತು ನಿಮ್ಮ ಚಾನಲ್, ಅದ್ರ ಬಗ್ಗೆ ತಿಳಿಸಿ ತಿಳಿಸಿ ಅಂತ ಹೇಳಿ. ಸೊ ಅವರು ನನಗೆ ಕೇಳ್ತಿದ್ರು, ಮತ್ತು ನನಗೆ ವೆಬಿನಾರ್ ಕಂಡಕ್ಟ್ ಮಾಡಿ ಅಂತ ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಅದಕ್ಕೋಸ್ಕರ ನಾನು ಅವ್ರ ಜೊತೆ ನಿಮಗೆ ಇನ್ನೂ ಯಾರಾದರೂ ಆ ಥರ ನಿಮಗೆ ವೆಬಿನಾರ್ ಕೇಳಬೇಕು ಅಂತ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ನನಗೆ ಮೆಸೇಜ್ ಮಾಡಿ. ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅಲ್ಲೋಗಿ ನೀವು ನನಗೆ ಪರ್ಸ್ನಲ್ ಮೆಸೇಜ್ ಮಾಡ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಏನಪ್ಪ ಅಂತ ಅಂದರೆ, ನಾನು ನನ್ನ ವೆಬಿನಾರ್ನಲ್ಲಿ ನಿಮಗೆ ಏನೇನು ಹೇಳ್ಕೊಡ್ತೀನಿ ಅಂತ ಅಂದರೆ, ಯೂಟ್ಯೂಬ್ನ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಮತ್ತು ಯೂಟ್ಯೂಬ್ಗೆ ಯಾವ ಥರ ವೀಡಿಯೋಸ್ನ ಎಡಿಟ್ ಮಾಡಬೇಕು, ತಮ್ನೇಲ್ ಯಾವ ಥರ ಕ್ರಿಯೇಟ್ ಮಾಡಬೇಕು, ಡಿಸ್ಕ್ರಿಪ್ಷನ್ ಯಾವ ಥರ ಹಾಕಬೇಕು. ಸೊ ಈ ಥರ ಇದು ನನಗೆ ಗೊತ್ತಿರುವಂಥ ಒಂದಷ್ಟು ಪಾಯಿಂಟ್ಗಳನ್ನ ಹೇಳ್ಕೊಡ್ತೀನಿ. ಮತ್ತು ನಿಮಗೇನಾದರೂ ಅದ್ರ ಬಗ್ಗೆ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಮತ್ತು ಯೂಟ್ಯೂಬ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳೇನು, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ಫೇಕ್ ಪ್ರಾಮಿಸಸ್ನ ಮಾಡ್ತಿಲ್ಲ. ಯಾಕಂತ ಅಂದರೆ ನಾನು ಅಥವಾ ನಿಮ್ಗೇನಾದರೂ ಇಷ್ಟು ದಿನದಲ್ಲಿ YouTuber ಮಾಡಿಬಿಡ್ತೀನಿ, ಅಥವಾ ನಿಮ್ಮ ಕಂಟೆಂಟ್ನ ಗ್ರೋತ್ ಆಗೋ ರೀತಿ ಮಾಡ್ತೀನಿ, ನಿಮಗೆ ಇಷ್ಟು ರೀಚ್ ಸಿಗೋ ರೀತಿ ಮಾಡ್ತೀನಿ, ಹಿಂಗೆ ನಾನು ಹೇಳ್ತಿಲ್ಲ. ನನಗೆ ಎಷ್ಟು ಪಾಯಿಂಟ್ ಗೊತ್ತು ಅದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದ್ರ ತಕ್ಕನಾಗೆ ಎಫರ್ಟ್ ಹಾಕೋದು ನಿಮಗೆ ಬಿಟ್ಟಿದ್ದು. ನೀವು ಅದ್ರ ತಕ್ಕನಾಗೆ ಎಫರ್ಟ್ ಹಾಕಿದ್ರೆ ಅದು ನಿಮ್ಮ ಲಕ್ ಚೆನ್ನಾಗಿದ್ರೆ ನಿಮ್ಗೆ ಆದಷ್ಟು ಬೇಗ ನೀವು ಅದನ್ನು ಸಕ್ಸಸ್ ಸಿಗುತ್ತೆ ನಿಮಗೆ ಯೂಟ್ಯೂಬಲ್ಲಿ. ಸೊ ನಾನು ಯೂಟ್ಯೂಬ್ನಲ್ಲಿ ಇಷ್ಟು ನಾನು ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ಅಂದರೆ ಯೂಟ್ಯೂಬ್ ಸ್ಟಾರ್ಟಿಂಗ್ ಬಿಗಿನರ್ ಯೂಟ್ಯೂಬರ್ಸ್ಗೆ ಏನು ಇಂಪಾರ್ಟೆಂಟ್ ಇರುತ್ತೆ ಅಷ್ಟನ್ನು ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ವೆಬಿನಾರ್ ಕೇಳಬೇಕು ಅಂತ ನಾನು ಇನ್ಸ್ಟಾಗ್ರಾಮ್ ಐಡಿನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ಗೆ ಹೋಗಿ ಚೆಕ್ಔಟ್ ಮಾಡಿ. ಅಲ್ಲಿ ನಾನು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ನನಗೆ ಪರ್ಸ್ನಲ್ ಮೆಸೇಜ್ ಮಾಡಿ, ನಾನು ನಿಮಗೆ ಅದ್ರ ಬಗ್ಗೆ ವೆಬಿನಾರ್ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಮತ್ತು ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗೋರಿದ್ರೆ, ಯಾರಿಗಾದ್ರು YouTube start ಮಾಡಬೇಕು ಅನ್ನೋರು ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ. ಮತ್ತು ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.